ನಮಸ್ಕಾರ ವೀಕ್ಷಕರೇ, ಭಾರತೀಯರ ಬಹು ನಿರೀಕ್ಷಿತ ವಕ್ಫ್ ಬಿಲ್ ಪಾಸ್ ಆಗೋದಕ್ಕೆ ಸಮಯ ಬಂದಿದೆ. ಇನ್ನು ಕೆಲವೇ ದಿನಗಳಲ್ಲಿ ಈ ಬಿಲ್ ಮಂಡನೆ ಆಗೋದು ಕನ್ಫರ್ಮ್ ಆಗಿದ್ದು, ಈ ಬಾರಿ ಬಿಲ್ ಫೇಲ್ಯೂರ್ ಆಗದಂತೆ ಎಲ್ಲಾ ರೀತಿಯ ಪ್ಲಾನ್ ಮಾಡಿಕೊಳ್ಳಲಾಗಿದೆ. ಇದರ ಜೊತೆಗೆ ಇನ್ನೂ ಒಂದಷ್ಟು ಪ್ರಮುಖ ಬಿಲ್ಗಳು ಕೂಡ ಪಾಸ್ ಆಗೋದು ಗ್ಯಾರಂಟಿ ಎನ್ನಲಾಗ್ತಾ ಇದೆ. ಇನ್ನೊಂದೆಡೆ ದೆಹಲಿ ಚುನಾವಣಾ ಅಖಾಡದಲ್ಲಿ ಯೋಗಿ ಅಬ್ಬರ ಶುರುವಾಗಿದೆ. ಮೊದಲೇ ಯೋಗಿಯನ್ನ ಮುಂದಿನ ಪಿಎಂ ಅಂತ ಜನರು ಹೇಳ್ತಾ ಇದ್ದಾರೆ. ಅಂಥದ್ರಲ್ಲಿ ಬಿಜೆಪಿ ನೆಲೆ ಇಲ್ಲದ ರಾಷ್ಟ್ರ ರಾಜಧಾನಿಯಲ್ಲಿ ಯೋಗಿ ಹವಾ ಎಲ್ಲರನ್ನೂ ನಿಬ್ಬೆರಗಾಗಿಸ್ತಾ ಇದೆ. ಇನ್ನೊಂದೆಡೆ ದೆಹಲಿಯಲ್ಲಿ ಹುಡುಕಿದಷ್ಟು ಆಡಳಿತ ವಿರೋಧಿ ಅಲೆಗೆ ಉದಾಹರಣೆಗಳು ಸಿಗ್ತಾ ಇವೆ. ಈಗ kejriwal ಬಗ್ಗೆ ದೆಹಲಿ ಜನರು ಆಕ್ರೋಶದ ನುಡಿಗಳನ್ನ ಆಡಿದ್ದಾರೆ. ಇನ್ನು ಕಾಶ್ಮೀರದಲ್ಲಿ ಹೇಗೆ ಒಂದು ವರ್ಗ ಬಿಜೆಪಿ ಸೋಲಿಸೋದೇ ನಮ್ಮ ಗುರಿ ಅಂತ ಹೇಳಿತೋ, ಆ ವರ್ಗ ದೆಹಲಿಯಲ್ಲೂ ಪತ್ತೆಯಾಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ನಿರೀಕ್ಷೆಗಳ ಭಾರವೋ, ತಾಂತ್ರಿಕ ದೋಷವೋ ಅಥವಾ ಇನ್ಯಾವುದಾದ್ರೂ ಸಮಸ್ಯೆಗಳೋ ಗೊತ್ತಿಲ್ಲ. ಜನರು ಬಹಳ ನಿರೀಕ್ಷೆ ಇಟ್ಕೊಂಡಿರೋ ಕೆಲಸಗಳು ಬಿಜೆಪಿ ಅಥವಾ ಎನ್ಡಿಎ ಸರ್ಕಾರದಿಂದ ಇನ್ನೂ ಆಗಿಲ್ಲ ಅನ್ನೋ ಅಸಮಾಧಾನಗಳು ಜನರನ್ನ ಕಾಡ್ತಾ ಇದೆ. ಮೋದಿ 3.0 ನಲ್ಲಿ ಜನರು ಸಾಕಷ್ಟು ಬಿಲ್ಗಳಿಗಾಗಿ ಎದುರು ನೋಡ್ತಾ ಇದ್ದಾರೆ. ಈ ಪೈಕಿ ವಕ್ಫ್ ಬಿಲ್ ಮೊದಲ ಸಾಲಲ್ಲಿದೆ ಅನ್ನೋದು ಗೊತ್ತಿರೋದೆ. ಈ ಹಿಂದೆ ಹಲವು ಬಾರಿ ಈ ಬಿಲ್ ಪ್ರಸ್ತಾಪ ಆಗಿದೆ, ಟೇಬಲ್ ಕೂಡ ಆಗಿದೆ, ಆದ್ರೆ ಜಾರಿ ಆಗ್ತಾ ಇಲ್ಲ. ಇದೊಂಥರ ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇಲ್ಲ, ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಅಂತ ಹೇಳೋ ಹಾಗಾಗಿದೆ. ಆದ್ರೆ ಮುಂದಿನ ಸೆಷನ್ ನಲ್ಲಿ, ಅಂದ್ರೆ ಕೆಲವೇ ದಿನಗಳಲ್ಲಿ ನಡೆಯೋ ಸೆಷನ್ ನಲ್ಲಿ ಈ ಬಿಲ್ ಜಾರಿ ಆಗೋದು ಬಹುತೇಕ ಕನ್ಫರ್ಮ್ ಆಗಿದೆ. ಈ ಅಮೆಂಡ್ಮೆಂಟ್ ನ ಲೆಜಿಸ್ಲೇಷನ್ಗೆ ಸಬ್ಮಿಟ್ ಮಾಡೋದಕ್ಕೆ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿಯ ಸದಸ್ಯರಿಗೆ ಸೂಚನೆ ಬಂದಿದ್ದು, ಇಂದು ಅದನ್ನ ನೀಡಲಾಗುತ್ತೆ. 24 ಹಾಗೂ 25ರಂದು ವಕ್ಫ್ ತಿದ್ದುಪಡಿ ಕುರಿತಂತೆ ಕ್ಲಾಸ್ ಬೈ ಕ್ಲಾಸ್ ಚರ್ಚೆಗಳು ನಡೆಯಲಿವೆ ಅಂತ ಹೇಳಲಾಗಿದೆ. ಈ ತಿಂಗಳ ಕೊನೆ ಅಂದ್ರೆ ಜನವರಿ 31ರಿಂದ ಬಜೆಟ್ ಸೆಷನ್ ಆರಂಭವಾಗಲಿದ್ದು, ಅಲ್ಲಿ ವಕ್ಫ್ ಬಿಲ್ ಮಂಡನೆಯಾಗಲಿದೆ ಅನ್ನೋ ಮಾಹಿತಿಗಳು ಹೊರಬಿದ್ದಿವೆ. ಈ ಹಿಂದೆ ಒಂದು ಸಲ ಮಂಡನೆಯಾಗಿ ಪಾಸ್ ಆಗಿರಲಿಲ್ಲ. ಅಲ್ಲದೆ ಕಳೆದ ಸೆಷನ್ ನಲ್ಲಿ One Nation One Election bill ಕೂಡ ಪಾಸ್ ಆಗಿರಲಿಲ್ಲ. ಈ ಎರಡೂ ಬಾರಿ ಎನ್ಡಿಎ ಅನ್ನ ಕಾಡಿದ್ದು ಸದಸ್ಯ ಬಲ. ಈ ಬಾರಿ ನೀಟಾಗಿ ಲೆಕ್ಕಾಚಾರ ಹಾಕಿಕೊಂಡೇ ಮಂಡನೆ ಮಾಡಲಾಗ್ತಾ ಇದೆ ಅನ್ನೋ ಸುದ್ದಿಗಳು ಬಂದಿವೆ. ಬಿಲ್ ಮಂಡಿಸೋ ಮುನ್ನ ಎನ್ಡಿಎ ಒಕ್ಕೂಟದಲ್ಲಿರೋ ಎಲ್ಲಾ ಪಕ್ಷಗಳು ತಮ್ಮ ಸದಸ್ಯರಿಗೆ ವಿಪ್ ಜಾರಿ ಮಾಡಿ ತಪ್ಪದೇ ವೋಟ್ ಹಾಕುವಂತೆ ಆರ್ಡರ್ ಪಾಸ್ ಮಾಡೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇವೆ. ಇನ್ನು ಪ್ರಮುಖವಾಗಿ ವಕ್ಫ್ ಬಿಲ್ ಜಾರಿ ಆಗೋ ಬಗ್ಗೆ ಮಾಹಿತಿಗಳು ಹೊರಬಿದ್ದಿದ್ರು ಒಂದೇ ಅಲ್ಲ, ಇನ್ನೂ ಹಲವು ಬಿಲ್ಗಳು ಪಾಸ್ ಆಗೋ ನಿರೀಕ್ಷೆಗಳಿವೆ. ವಕ್ಫ್ ಬಿಲ್ ಪಾಸ್ ಆಗ್ತಾ ಇದ್ದ ಹಾಗೆ ಸದಸ್ಯ ಬಲದ ಬಗ್ಗೆ ಒಂದು ಐಡಿಯಾ ಬರುತ್ತೆ. ಅದರ ಬೆನ್ನಲ್ಲೇ ಬಿಜೆಪಿ ಬಹಳ ನಿರೀಕ್ಷೆ ಇಟ್ಕೊಂಡಿರೋ One Nation One Election bill ಮತ್ತೆ ಮಂಡನೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಸದ್ಯದ ಮಟ್ಟಿಗೆ ವಕ್ಫ್ ಬಿಲ್ ಒಂದು ಪಾಸ್ ಆದ್ರೆ ಬಹುತೇಕರು ಅದರಿಂದ ಖುಷಿ ಪಡೋದ್ರಿಂದ ಈ ಬಾರಿ ಜನರ ನಿರೀಕ್ಷೆಯನ್ನ ಹುಸಿ ಮಾಡಬಾರದು ಅಂತ ಹೈಕಮಾಂಡ್ ಆಲೋಚಿಸಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಿಲ್ಗಳು ಪಾಸ್ ಮಾಡೋದು ನಿಧಾನಗತಿಯಲ್ಲಿ ಆಗ್ತಾ ಹೋದ್ರೆ ಅದರಿಂದ ಜನರ ಅಸಮಾಧಾನವೂ ಹೆಚ್ಚಾಗುತ್ತೆ. ಜೊತೆಗೆ 2047ರ ವಿಕಸಿತ ಭಾರತ್ ಕೆಲಸಗಳು ಕೂಡ ಕುಂಠಿತವಾಗ್ತಾ ಹೋಗುತ್ತೆ.
ಈಗ ಏನಿದ್ರೂ ಸವಾಲಿರೋದು ಲೋಕಸಭೆಯಲ್ಲಿ ಮಾತ್ರ. ಅಲ್ಲಿ ಪಾಸ್ ಆಯ್ತು ಅಂದ್ರೆ ರಾಜ್ಯಸಭೆಯಲ್ಲಿ ತಡೆಯೋರೇ ಇಲ್ಲ. ಆದ್ರಿಂದ ಈ ಬಾರಿ ಮಿಸ್ ಆಗಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಇತ್ತ ದೆಹಲಿ ಅಖಾಡದಲ್ಲಿ ದಿನ ದಿನಕ್ಕೂ ರಾಜಕೀಯ ಕಾವು ಹೆಚ್ಚಾಗ್ತಾ ಇದೆ. ಬಿಜೆಪಿ ಅಸ್ತ್ರಗಳು ಟಾರ್ಗೆಟ್ ಪೈಕಿ ಪೂರ್ವಾಂಚಲ ಪ್ರಮುಖ ಆಗಿರೋದ್ರಿಂದ ಅದಕ್ಕೆ ಸೂಕ್ತ ವ್ಯಕ್ತಿಯನ್ನ ಆರಿಸಲಾಗಿದೆ. ಯೋಗಿ ಆದಿತ್ಯನಾಥ್ 14 ರ್ಯಾಲಿಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂದಾಗ್ಲೇ ಎದುರಾಳಿಗಳು ಇದರ ಇಂಪ್ಯಾಕ್ಟ್ ಏನಿರ್ಬೋದು ಅನ್ನೋದನ್ನ ಊಹಿಸಿದ್ರು. ಈಗ ದೆಹಲಿ ಅಖಾಡಕ್ಕೆ ಮೊದಲ ಬಾರಿಗೆ ಯೋಗಿ ಕಾಲಿಟ್ಟಿದ್ದಾರೆ. ಯೋಗಿ ಮೊದಲ ರ್ಯಾಲಿಗೆ ಯಾವ ಮಟ್ಟದಲ್ಲಿ ಕ್ರೇಜ್ ಇತ್ತು ಅನ್ನೋ ವಿಡಿಯೋಗಳು ವೈರಲ್ ಆಗ್ತಾ ಇದ್ದು ಕೇಜ್ರಿವಾಲ್ಗೆ ಟೆನ್ಷನ್ ಹೆಚ್ಚಿಸ್ತಾ ಇದೆ. 4 ಗಂಟೆಗೆ ಕಾರ್ಯಕ್ರಮ ನಿಗದಿಯಾಗಿದ್ರು 12 ಗಂಟೆ ಮಧ್ಯಾಹ್ನದ ಉರಿ ಬಿಸಿಲಲ್ಲಿ ದೆಹಲಿ ಜನರು ಯೋಗಿಯನ್ನ ನೋಡೋದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜಮೆಯಾಗಿದ್ರು. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದು ದೆಹಲಿ ಜನರು ಈ ಬಾರಿ ಕಳೆದ 2 ಸಲದಂತೆ ಆಪ್ಗೆ ಬೆಂಬಲ ನೀಡಲ್ಲ ಅನ್ನೋದು ಖಾತ್ರಿ ಆಗ್ತಾ ಇದೆ. ಇನ್ನು ಮೊದಲ ಭಾಷಣದಲ್ಲೇ ಹಿಂದುತ್ವದ ಬಾಣ ಬಿಟ್ಟಿರೋ ಯೋಗಿ ಆಮ್ ಆದ್ಮಿ ಹಾಗೂ ಕೇಜ್ರಿವಾಲ್ಗೆ ಸರಿಯಾದ ಹೊಡೆತ ಕೊಟ್ಟಿದ್ದಾರೆ. ಕಿರಾರಿಯಲ್ಲಿ ನಡೆದ ಸಮಾವೇಶದಲ್ಲಿ ಮಾತನಾಡಿದ ಯೋಗಿ ಆದಿತ್ಯನಾಥ್ ಕುಂಭ ಮೇಳದ ವಿಚಾರ ತೆಗೆದ್ರು. ಉತ್ತರ ಪ್ರದೇಶದಲ್ಲಿ ನಾನು ಹಾಗೂ ನಮ್ಮ ಕ್ಯಾಬಿನೆಟ್ ಸಚಿವರು ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿದ್ವಿ. ಲೋಕ ಕಲ್ಯಾಣಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸಿದ್ವಿ. ಇದೇ ರೀತಿ ಕೇಜ್ರಿವಾಲ್ ಹಾಗೂ ಆಪ್ನ ಸಚಿವರು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ತಾರಾ ಅಂತ ಪ್ರಶ್ನೆ ಮಾಡಿದ್ರು. ನಂತರ ರಾಷ್ಟ್ರ ರಾಜಧಾನಿಯ ಅವ್ಯವಸ್ಥೆಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋದ ಯೋಗಿ, ಆಮ್ ಆದ್ಮಿ ದೆಹಲಿಯನ್ನ ಡಂಪಿಂಗ್ ಯಾರ್ಡ್ ಮಾಡ್ಬಿಟ್ಟಿದೆ. ರಸ್ತೆಗಳು ಸರಿಯಿಲ್ಲ, ಚರಂಡಿಗಳು ಸರಿಯಿಲ್ಲ, ಕುಡಿಯೋ ನೀರಿಗೆ ವ್ಯವಸ್ಥೆ ಇಲ್ಲ. ಇದರ ಮಧ್ಯೆ ಬಾಂಗ್ಲಾ ಹಾಗೂ ರೋಹಿಂಗ್ಯಾಗಳಿಗೆ ಆದ್ಯತೆ ನೀಡಿ ಸಮಸ್ಯೆಯನ್ನ ಹುಟ್ಟು ಹಾಕಿದೆ ಅಂತ ಆರೋಪಿಸಿದ್ರು. 10 ವರ್ಷದ ಹಿಂದೆ ಇದ್ದ ದೆಹಲಿ ಎಷ್ಟೋ ಪರವಾಗಿರ್ಲಿಲ್ಲ, ನೀಟಾಗಿ ಇತ್ತು. ಈಗ ಅದೂ ಇಲ್ಲ ಅಂತ ಹೇಳಿ ಕೇಜ್ರಿವಾಲ್ ವಿರುದ್ಧ ಗುಡುಗಿದ್ರು. ಇದರ ಜೊತೆಗೆ ಭ್ರಷ್ಟಾಚಾರ ಸೇರಿ ಹಲವು ವಿಚಾರಗಳ ಬಗ್ಗೆ ಮಾತನಾಡಿದ್ರು. ಮೊದಲ ಸಮಾವೇಶಕ್ಕೆ ಬಂದಿರೋ ರೆಸ್ಪಾನ್ಸ್ ನೋಡ್ತಾ ಇದ್ರೆ ಮುಂದಿನ ರ್ಯಾಲಿಗಳು ಇನ್ನೂ ದೊಡ್ಡ ಇಂಪ್ಯಾಕ್ಟ್ ಮಾಡಲಿವೆ ಅಂತ ಅಂದಾಜಿಸಲಾಗ್ತಾ ಇದೆ. ಇನ್ನು ರಾಜಕೀಯ ನಾಯಕರ ಆರೋಪ ಪ್ರತ್ಯಾರೋಪಗಳು ಇದ್ದಿದೆ. ಆದ್ರೆ ಕೊನೆಯಲ್ಲಿ ಮುಖ್ಯವಾಗೋದು ಜನರು ನೀಡೋ ತೀರ್ಪು ಅನ್ನೋದು ವಾಸ್ತವ. ಅದಕ್ಕೆ ತಕ್ಕಂತೆ ದೆಹಲಿ ಜನರ ಬಾಯಿಗೆ ಮೈಕ್ ಹಿಡಿದ್ರೆ 100ರಲ್ಲಿ 85 ಜನರು ಕೇಜ್ರಿವಾಲ್ ವಿರುದ್ಧವೇ ಮಾತನಾಡ್ತಾ ಇದ್ದಾರೆ. ಮಾಧ್ಯಮವೊಂದರ ನಿರೂಪಕರು ದೆಹಲಿ ನಿವಾಸಿಯೊಬ್ಬರನ್ನ ಮಾತನಾಡಿಸಿ ಹೇಗಿದೆ ದೆಹಲಿ ಅಂತ ಕೇಳಿದ್ದಾರೆ. ಕಂಪ್ಲೀಟ್ ಹಾಳಾಗಿ ಹೋಗಿದೆ, ಯಾವುದು ಇಲ್ಲಿ ಸರಿಯಿಲ್ಲ ಅಂತ ನಿರ್ದಾಕ್ಷಿಣ್ಯವಾಗಿ ಹೇಳಿದ್ದಾರೆ. ಅಲ್ಲದೆ ಇದಕ್ಕೆಲ್ಲ ಕೇಜ್ರಿವಾಲ್ ಕಾರಣ ಅನ್ನೋದನ್ನು ಕೂಡ ಅಷ್ಟೇ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. kejriwal ಮೊಹಲ್ಲಾ ಕ್ಲಿನಿಕ್, ಉಚಿತ ಕರೆಂಟ್ ಎಲ್ಲಾ ಕೊಡ್ತಾ ಇದ್ದಾರೆ, ಆದ್ರೂ ನೀವು ಯಾಕೆ ಹೀಗೆ ಹೇಳ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ ಎಲ್ಲವೂ ಅನೌನ್ಸ್ ಆಗಿದೆ, ಆದ್ರೆ ಯಾವುದೂ ಸರಿಯಾಗಿ ಪೂರೈಕೆ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಹೀಗೆ ಮಾತು ಮುಂದುವರಿಸೋ ಆ ವ್ಯಕ್ತಿ, ಮೊದಲನೇದಾಗಿ ಉಚಿತ ಕೊಡೋ ಅವಶ್ಯಕತೆಗಳೇ ಇಲ್ಲ, ತೆರಿಗೆದಾರರ ಹಣವನ್ನ ಈ ರೀತಿ ವೇಸ್ಟ್ ಮಾಡೋದು ಯಾಕೆ? ಇವರು ಇದೇ ಫ್ರೀಗಳ ಆಸೆಯನ್ನ ತೋರಿಸಿ ಪಂಜಾಬ್ನಲ್ಲಿ ಗೆದ್ದಿದ್ದಾರೆ, ಆದ್ರೆ ಈಗ ಅಲ್ಲಿ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಹೋಗಿ ನೋಡಿ ಅಂತ ಹೇಳ್ತಾರೆ. ಅಲ್ಲದೆ ಸದ್ಯ ಸಿಎಂ ಸ್ಥಾನದಲ್ಲಿರೋ ಅತಿಶಿ ಬಗ್ಗೆ ಕೇಳಿದ್ದಕ್ಕೆ ಆಕೆ ರಾಜಕೀಯಕ್ಕಾಗಿ ಡ್ರಾಮಾ ಮಾಡ್ತಾ ಇರೋದಾಗಿ ಹೇಳಿದ್ದಾರೆ. ಸಿಎಂ ಆಗೋದಕ್ಕೆ ಮುಂಚೆ ಅವರ ಹೆಸರು ಅತಿಶಿ ಮರ್ಲೇನಾ. ವೋಟ್ ಕೇಳುವಾಗ ಆಟೋಮೆಟಿಕ್ ಆಗಿ ಅತಿಶಿ ಸಿಂಗ್ ಆಗ್ಬಿಡುತ್ತೆ ಅಂತ ಹೇಳಿದ್ದಾರೆ. ಹೆಸರಲ್ಲಿ ಏನಿದೆ ಅದೆಲ್ಲ ಮುಖ್ಯವಾಗುತ್ತಾ ಅಂತ ಕೇಳಿದ್ದಕ್ಕೆ ಖಂಡಿತ ಮುಖ್ಯವಾಗುತ್ತೆ. ನಮ್ಮ ಅಪ್ಪ ಅಮ್ಮ ನಮಗೆ ಇಟ್ಟಿರೋ ಹೆಸರು ಒರಿಜಿನಲ್, ಅದನ್ನ ನಾವು ಪದೇ ಪದೇ ಅನುಕೂಲಕ್ಕೆ ತಕ್ಕಂತೆ ಬದಲಿಸ್ತೀವಾ? ಹಾಗೆ ಬದಲಿಸೋದು ಯಾವ ಮೀನಿಂಗ್ ಕೊಡುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಜಾತಿ ಆಧಾರದಲ್ಲಿ ಎಲೆಕ್ಷನ್ ನಡೆಯೋದು ಸರಿಯಲ್ಲ ಅನ್ನೋ ಅಭಿಪ್ರಾಯವನ್ನು ಕೂಡ ಹೊರ ಹಾಕಿದ್ದಾರೆ. ಇನ್ನು ಅದೇ ದೆಹಲಿಯಲ್ಲಿ ಇನ್ನೊಂದು ವರ್ಗದವರನ್ನ ಮಾಧ್ಯಮದವರು ಮಾತನಾಡಿಸಿದ್ದು ಅಚ್ಚರಿಯ ಮಾಹಿತಿಗಳು ಹೊರಬಂದಿವೆ. ದೆಹಲಿಯಲ್ಲಿ ಓಲೈಕೆ ಸಮುದಾಯದ ಯುವಕರನ್ನ ಈ ಬಾರಿ ಎಲೆಕ್ಷನ್ನಲ್ಲಿ ಏನಾಗಬಹುದು, ಯಾರಿಗೆ ವೋಟ್ ಹಾಕ್ತೀರಾ ಅಂತ ಪ್ರಶ್ನಿಸಲಾಗಿದೆ. ಅದಕ್ಕೆ ಉತ್ತರಿಸುವ ಅವರು, ನಮಗೆ ಎಲೆಕ್ಷನ್ ಬಗ್ಗೆ ಅಷ್ಟೆಲ್ಲ ಇಂಟ್ರೆಸ್ಟ್ ಇಲ್ಲ, ಆದ್ರೆ ಬಿಜೆಪಿಯನ್ನ ಸೋಲಿಸೋದೇ ನಮ್ಮ ಗುರಿ, ಅದೇ ನಮ್ಮ ಟಾರ್ಗೆಟ್ ಅಂತ ಹೇಳಿದ್ದಾರೆ. ಇನ್ನೊಬ್ಬ ವ್ಯಕ್ತಿ, ನಾನು ಬೇಸಿಕಲಿ ಕಾಂಗ್ರೆಸ್ ವೋಟರ್, ಆದ್ರೆ ನಮ್ಮ ಕ್ಷೇತ್ರದಲ್ಲಿ ಆಮ್ ಆದ್ಮಿಗೆ ವೋಟ್ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಇಲ್ಲಿ ಆಮ್ ಆದ್ಮಿ ಮುಂದಿದೆ. ಒಂದು ವೇಳೆ kejriwalಗೆ ವೋಟ್ ಹಾಕದೇ ಇದ್ರೆ ಬಿಜೆಪಿ ಗೆದ್ದು ಬಿಡುತ್ತೆ, ಆದ್ರಿಂದ ಆಮ್ ಆದ್ಮಿಗೆ ವೋಟ್ ಹಾಕ್ತೀವಿ, ಬಿಜೆಪಿ ಗೆಲ್ಲೋದಕ್ಕೆ ಬಿಡೋದೇ ಇಲ್ಲ, ವೋಟ್ ವೇಸ್ಟ್ ಆಗೋದಕ್ಕೂ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು ಕಾಶ್ಮೀರದ ಮತದಾರರನ್ನ ನೆನಪಿಸ್ತಾ ಇದೆ. ಒಟ್ನಲ್ಲಿ ಸದ್ಯದಲ್ಲೇ ಬಿಜೆಪಿ ಹಾಗೂ ಎನ್ಡಿಎ ಸರ್ಕಾರದಿಂದ ಪ್ರಮುಖ ಬಿಲ್ ಪಾಸ್ ಆಗೋ ಸಿಗ್ನಲ್ ಸಿಗ್ತಾ ಇದೆ. ಇದರ ಜೊತೆಗೆ ದೆಹಲಿಯಲ್ಲೂ ಕ್ರಾಂತಿ ಮಾಡೋ ಲಕ್ಷಣಗಳು ಕಾಣಿಸ್ತಾ ಇವೆ. ಆದ್ರೆ ರಾಜಕೀಯದಲ್ಲಿ ಯಾವುದನ್ನು ನಿಖರವಾಗಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಮುಂದೇನಾಗಲಿದೆ ಅಂತ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.